ಆನಂದ್, ನಾನ್ ನಿಮ್ಮನ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು? ನಿಮ್ಮನ್ನ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿದೆ.
ಲಕ್ಷ್ಮಿ, ನನ್ನಿಂದ ನಿನಗೆ ಸಹಾಯ ಆಗ್ಬೇಕಾ? ಅದೇನಂತ ಹೇಳಿ, ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ.
ಅಲ್ಲ, ಇವತ್ತು ನಮ್ಮನೇಲಿ ಏನಾಯ್ತು ಅನ್ನೋ ವಿಚಾರ ಏನಾದ್ರೂ ನಿಮಗ್ ಗೊತ್ತಿದ್ಯಾ?
ನನಗೇನು ಗೊತ್ತು ಯಾರು ಬಂದಿರು ಅಂತ? ನೀವು ಹೇಳಿದ್ರೆ ತಾನೇ ಗೊತ್ತಾಗೋದು.
ನಿಮ್ಮಣ್ಣ ರಾಮಣ್ಣ ನಮ್ಮ ಮನೆಗ್ ಬಂದು ನಿಮ್ಮನೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಸೊಸೆ ಮಾಡ್ಕೊಡಿ ಅಂತ ನಮ್ಮ ಅಣ್ಣನ ಹತ್ರ ಕೇಳಿದ್ರು.
ಲಕ್ಷ್ಮಿ, ಏನ್ ಹೇಳ್ತಿದ್ಯಾ? ನಮ್ಮಣ್ಣ ಸೂರ್ಯ ನಿಮ್ಮ ಮನೆಗೆ ಬಂದು ಸೂರ್ಯನ ಮದುವೆ ಮಾಡ್ಕೋತೀವಿ ಅಂತ ಹೇಳಿದ್ರ? Very great. ನನ್ನ ಅಣ್ಣನ ದೊಡ್ಡತನವನ್ನ ಮೆಚ್ಚಬೇಕಾದ್ದೆ.
ಏನ್ ದೊಡ್ಡತನ ನಿಮ್ ತಲೆ? ದೊಡ್ಡತನ ಅಂತೆ ದೊಡ್ಡತನ. ಪ್ರೇಮಿಗಳನ್ನ ದೂರ ಮಾಡೋದು ದೊಡ್ಡ ದೊಡ್ಡತನನಾ?
ಪ್ರೇಮಿಗಳು ಯಾರು? ಯಾರಿಗೆ ಪ್ರೇಮಿಗಳು? ಕಣ್ಣಿಗೆ ಕಾಣಿಸದಂತೆ ಬೇಕಾದಂತೆ ಆಟ ಆಡ್ಸ್ತಾ ಇದ್ದಾರಲ್ಲ, ಅವನು ಪ್ರೇಮಿ. ನೋಡು ಲಕ್ಷ್ಮಿ, ಈ ಈ ಪ್ರೀತಿ ಪ್ರೇಮ ಎಲ್ಲ ಇದೊಂಥರ ಮಕ್ಕಳ ಆಟವಿದ್ದಂತೆ. ಸುಮ್ಮನೆ ಅದನ್ನು ಮರೆತು ಬಿಟ್ಟು ನಿನ್ನ ಅಣ್ಣ ತೋರಿಸಿದ ಹುಡುಗನನ್ನು ಮದುವೆಯಾಗಿ ಸುಖವಾಗಿ ಬಾಳು.
ಆನಂದ್
ಒಟ್ಟಿನಲ್ಲಿ ಮಾನವಂತರ ಮನೆ ಮಗಳು, ಬಡವ ಬಡವರ ಮನೆ ಮಗಳು ಮಾನವಂತರ ಮನೆ ಸೊಸೆಯನ್ನಾಗಿ ಮಾಡ್ಕೊಳಕ್ಕೆ ಹೊರಟಿದಾರಲ್ಲ ಆ ನನ್ನ ಅಣ್ಣ ರಾಮಣ್ಣ, ಅವರದು ದೊಡ್ಡ ಗುಣ.
ನೋಡಿ ಆನಂದ್, ನನ್ಗಿದೆಲ್ಲ ಗೊತ್ತಿಲ್ಲ. ನಾನು ಮನ್ಸಾರೆ ನಿಮ್ಮನ್ ಪ್ರೀತಿ ಮಾಡಿ ಮತ್ತೊಬ್ಬನ ಜೊತೆ ಸಂಸಾರ ನಡೆಸೋದಕ್ಕೆ ನಾನ್ ತಯಾರಿಲ್ಲ. ದಯವಿಟ್ಟು ಬನ್ನಿ, ಎಲ್ಲರೂ ದೂರ ಹೊರಟೋಗೋಣ ಬನ್ನಿ.
ಲಕ್ಷ್ಮಿ, ಇನ್ನೊಂದು ಸಾರಿ ನಿನ್ನ ಕೈಗಳಿಂದ ಮುಟ್ಟಬೇಡ. ನಾವು ಸಮಯದ ಸಂದರ್ಭದಲ್ಲಿ ನಾವು ಪ್ರೇಮಿಗಳಾಗಿದ್ದೆವು ಅಷ್ಟೇ, ಅದನ್ನು ಮರೆತು ಬಿಡು ಲಕ್ಷ್ಮಿ, ಮರೆತು ಬಿಡು.
ಮರ್
ನಿನ್ನ ನನ್ನ ಅಣ್ಣನ ವಿರುದ್ಧವಾಗಿ ಏನಾದರೂ ನಡೆದಿದ್ದೆ ಆದರೆ ಅಬ್ಬಬ್ಬ, ನನ್ನಿಂದ ಊಹಿಸಿಕೊಳ್ಳೋದು ಸಾಧ್ಯವಿಲ್ಲ. ನೀನು ನನ್ನನ್ನ ನನ್ನ ಪ್ರೀತಿಯನ್ನು ಮರಲೇಬೇಕು. ನೀನು ಸೂರ್ಯನ ಮದುವೆ ಆಗಲೇಬೇಕು. ನನ್ನ ಅಣ್ಣನ ಆಸೆ ಪೂರೈಸಲೇಬೇಕು. ಪ್ಲೀಸ್ ಲಕ್ಷ್ಮಿ, ಪ್ಲೀಸ್, ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಲಕ್ಷ್ಮಿ, ಪ್ಲೀಸ್.
ಆನಂದ್, ದಯವಿಟ್ಟು ನನ್ನ ಪ್ರೀತಿನೂ ಅರ್ಥ ಮಾಡ್ಕೊಳ್ಳಿ. ಯಾಕೆ ಹೀಗೆ ಹಿಂಸೆ ಕೊಡ್ತಿದ್ದೀರಾ? ನನ್ನ ಮನ್ಸೇನು, ನನ್ನ ಭಾವನೆ ಏನು ಅಂತ ನಿಮ್ಗೆ ಯಾರಿಗೂ ನಾನು ಅರ್ಥ ಮಾಡ್ಸೋದಕ್ಕೆ ಆಗ್ತಿಲ್ಲ. ದಯವಿಟ್ಟು ಬನ್ನಿ, ಎಲ್ಲರೂ ದೂರ ಹೋಗಿ ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿರೋಣ ಬನ್ನಿ.
ಬೇಡ ಲಕ್ಷ್ಮಿ, ಬೇಡ. ನನ್ನ ಆಸೆಯನ್ನು ನಿರಾಸೆಗೊಳಿಸಬೇಡ. ನೀನು ಸೂರ್ಯನನ್ನು ಮದುವೆ ಆಗಲೇಬೇಕು, ನನ್ನ ಅಣ್ಣನ ಆಸೆ ಪೂರೈಸಬೇಕು. ಆಗಲ್ಲ ಅಂತ ಮಾತು ಹೇಳ್ಬೇಡ ಲಕ್ಷ್ಮಿ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಲಕ್ಷ್ಮಿ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ.
ಅಯ್ಯೋ ದೇವ್ರೆ, ನನ್ ಬಳಲೆ ಯಾಕಪ್ಪ ಹೀಗೆ ಆಟ ಆಡ್ತಿದ್ಯಾ? ಈಗ ನಾನೇನ್ ಮಾಡ್ಲಿ ಆನಂದ್? ಅದು ನಮ್ಮ.
ಮೇಡಮ್ ಮೇಡಮ್ ನಾನು ಮೇಲೆ.